A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಮೇ 21, 2025 ರಂದು ಗೌರವಾನ್ವಿತ ಶ್ರೀ ಡಾ. ಕಸನಪ್ಪ ನಾಯಕ್ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ವಿಜಯಪುರ ಉದ್ಘಾಟಕರಾಗಿ ಹಾಗೂ ಸಭೆಯ ಅಧ್ಯಕ್ಷರಾಗಿ ಶ್ರೀ ಡಿ.ಜಿ. ಬಿರಾದಾರ ವಕೀಲರು ವಿಜಯಪುರ ವರ್ಗಾವಣೆಗೆ ಗೊಂಡಂತಹ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ರಮಾ ನಾಯಕ್ ಸಾಹೇಬರು ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು, ಶ್ರೀಘ್ರಗತಿ ವಿಶೇಷ ನ್ಯಾಯಾಲಯ 1 ಫೋಕ್ಸೋ ವಿಜಯಪುರ, ಗೌರವಾನ್ವಿತ ಶ್ರೀ ಸುಭಾಷ್ ಸಂಕದ್ ಸಾಹೇಬರು ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ವಿಜಯಪುರ, ಗೌರವಾನ್ವಿತ ಶ್ರೀ ಸತೀಶ್ ಎಲ್.ಪಿ. ಸಾಹೇಬರು ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ವಿಜಯಪುರ, ಹಾಗೂ ಗೌರವಾನ್ವಿತ ಶ್ರೀ ಮಂಜುನಾಥ ಸಂಗ್ರೇಶಿ ಸಾಹೇಬರು ಮೂರನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ವಿಜಯಪುರ, ಹಾಗೂ ಗೌರವಾನ್ವಿತ ಶ್ರೀ ವಿಶ್ವನಾಥ ಯಮಕನಮರಡಿ ಸಾಹೇಬರು ಎರಡನೇ ಹೆಚ್ಚುವರಿ ದಿವಾಣಿ ನ್ಯಾಯಾಧೀಶರು ಮತ್ತು ಜೆ.ಎಮ್.ಎಫ್.ಸಿ ನ್ಯಾಯಾಲಯ ವಿಜಯಪುರ. ಇವರನ್ನು ಶ್ರೀ ಉಸ್ಮಾನ್ ಭಾಷಾ ಆಲಗೂರ್ ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ವಿಶೇಷವಾಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಅಬ್ದುಲ್ರಜಾಕ್ ನದಾಫ ವಕೀಲರು, ಶ್ರೀ ಮುತ್ತು ಕಾಳೆ ವಕೀಲರು, ಶ್ರೀ ಪ್ರಶಾಂತ್ ತೆನೆಹಳ್ಳಿ ವಕೀಲರು, ಶ್ರೀ ಶಶಿಕುಮಾರ್ ಹೊನಮೋರೆ ವಕೀಲರು, ಶ್ರೀ ಅಶೋಕ್ ಜೈನಾಪುರ ವಕೀಲರು, ಮತ್ತು ಅನೇಕ ಮತ್ತು ಕಿರಿಯ ನ್ಯಾಯವಾದಿಗಳು ಹಾಗೂ ಹಿರಿಯ ಹಿರಿಯ ಮತ್ತು ಕಿರಿಯ ಶ್ರೇಣಿಯ ನ್ಯಾಯಾಧೀಶರು ವಹಿಸಿದ್ದಾರೆ. ಶ್ರೀ ಸುರೇಶ್ ಚೋರಿಯ ಸ್ವಾಗತ ಭಾಷಣ ಮಾಡಿದರು ಹಾಗೂ ಶ್ರೀ ಮಹಮ್ಮದ್ ಗೌಸ್ ಹವಾಲ್ದಾರ್ ವಕೀಲರು ವಂದನಾರ್ಪಣೆ ಮಾಡಿದರು.